ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. yogi adityanath ಅವರ ಡ್ರೀಮ್ ಪ್ರಾಜೆಕ್ಟ್ ಇದೆ, ರಿವರ್ ಫ್ರಂಟ್ ಅಂತ ಅದರ ಹೆಸರು. ಸೊ ಆ ರಿವರ್ ಫ್ರಂಟ್ನ ಅಡಿಯಲ್ಲಿ ಕುಕ್ರೇಲ್ ನದಿಯನ್ನು ಕೂಡ ಡೆವಲಪ್ಗೊಳಿಸುವಂತಹ ಸಲುವಾಗಿ yogi adityanath ಅವರು ಈ ರೀತಿಯಾದಂತಹ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿರೋದು. ಆದ್ರೆ ಇದನ್ನ ಎಲ್ಲೋ ಒಂದು ಕಡೆ ಚುನಾವಣೆಯ ಜೊತೆ ತಳುಕು ಹಾಕುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಅವೆಲ್ಲವೂ ಕೂಡ ಸುಳ್ಳು. ಯಾಕೆಂದ್ರೆ yogi adityanath ಅವರು ಅಕ್ಬರ್ ನಗರದಿಂದ ತಮಗೆ ವೋಟ್ ಜಾಸ್ತಿ ಬಂದಿಲ್ಲ ಅನ್ನೋ ಕಾರಣಕ್ಕೆ ಧ್ವಂಸಗೊಳಿಸ್ಬಿಟ್ರು ಅಂತೆಲ್ಲ ಏನೇನೋ ಸುಳ್ಳು ಹೇಳ್ತಾರಲ್ಲ, ಸೊ ಅಂಥವರಿಗೆ ಕೋರ್ಟ್ನ ಆದೇಶ ಮತ್ತು LDA ಕೊಟ್ಟಿರುವಂತಹ ಆದೇಶದ ಬಗ್ಗೆ ಪಾಪ ಅರಿವಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇದನ್ನ ಚುನಾವಣೆಯ ಜೊತೆ ಜೋಡಿಸುವಂತಹ ಮೂರ್ಖ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವರೆಲ್ಲರ ಪ್ರಯತ್ನ ಈಗ ವಿಫಲವಾಗಿದೆ. yogi adityanath ಸದ್ಯ ಇರುವಂತಹ ಸಿಎಂಗಳಲ್ಲಿ the best CM ಅಂತ ಅನ್ನಿಸಿಕೊಂಡಿದ್ದಾರೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. 9 ದಿನದಲ್ಲಿ ಲಖನೌನ ಅಕ್ಬರ್ ನಗರವನ್ನ ಅಲ್ಲಿದ್ದಂತಹ ಅಕ್ರಮ ಕಟ್ಟಡಗಳನ್ನ ತೆರವುಗೊಳಿಸೋದರ ಮೂಲಕ ಇಡೀ ಅಕ್ಬರ್ ನಗರವನ್ನೇ ಸ್ವಚ್ಛಗೊಳಿಸಿದ್ದಾರೆ ಯೋಗಿಜಿ. ಹಾಗಿದ್ರೆ ಯಾಕೆ ಅಲ್ಲಿದ್ದಂತಹ ಮನೆಗಳನ್ನ ಧ್ವಂಸಗೊಳಿಸಲಾಯಿತು, ಬುಲ್ಡೋಸರ್ಗಳು ಘರ್ಜಿಸಿದ್ಯಾಕೆ, JCBಗಳು ಘರ್ಜಿಸಿದ್ಯಾಕೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. 9 ದಿನದಲ್ಲಿ ಲಖನೌನಲ್ಲಿರುವಂತಹ ಅಕ್ಬರ್ ನಗರ ಕಂಪ್ಲೀಟ್ ಆಗಿ ಕ್ಲೀನ್ ಆಗಿದೆ. ಅದರ ಜೊತೆ ಜೊತೆಗೆ ಅಲ್ಲಿದ್ದಂಥವರಿಗೆ ಫ್ಲಾಟ್ಗಳನ್ನ ಕೂಡ ಕೊಡಲಾಗಿದೆ. ಅಂದ್ರೆ ಮನೆಗಳನ್ನ ಒಡೆದಾಕಿ ಅವರಿಗೆ ಪರಿಹಾರ ಕೊಡದೆ ಆಟ ಆಡಿಸಿಲ್ಲ, ಅವರಿಗೆ ಫ್ಲಾಟ್ಗಳನ್ನು ಕೂಡ ಯೋಗಿ ಸರ್ಕಾರ ಮಾಡಿಕೊಟ್ಟಿದೆ. ಯಾಕೆ ಹಾಗಿದ್ರೆ ಯೋಗಿ ಅವರ ಮೇಲೆ ಚುನಾವಣೆಯ ಎಫೆಕ್ಟ್ ಏನಾದ್ರೂ ಆಯ್ತಾ ಅಂತ ಒಂದಷ್ಟು ಜನಕ್ಕೆ ಸಹಜವಾಗಿ ಪ್ರಶ್ನೆ ಮೂಡಬಹುದು. ಲಖನೌನಲ್ಲಿ ರಾಜನಾಥ್ ಸಿಂಗ್ ಅವರು MP ಇದ್ದಾರೆ. ಸೊ ಹಾಗಾಗಿ ಅಕ್ಬರ್ ನಗರದ ವೋಟ್ ಶೇರ್ಸ್ ಏನು ಎಫೆಕ್ಟ್ ಆಗಿಲ್ಲ. ಹಾಗಿದ್ರೆ ಯಾಕೆ ಅಕ್ಬರ್ ನಗರದಲ್ಲಿರುವಂತಹ ಮನೆಗಳನ್ನ, ಮದರಸಾಗಳನ್ನ, ಮಸೀದಿಗಳನ್ನ ಮತ್ತು ಮಂದಿರವನ್ನ ಧ್ವಂಸಗೊಳಿಸಲಾಯಿತು ಅಂತ ನೀವು ಕೇಳಬಹುದು. ಏನ್ ಕಾರಣ? ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಚುನಾವಣೆಯ ಸಂದರ್ಭದಲ್ಲಿ ಫಲಿತಾಂಶಗಳು ಬಿಜೆಪಿಯ ವಿರುದ್ಧ ಬಂತು. ಆದ್ರೆ ಅದರಿಂದ ಯೋಗಿ ಅವರು ವಿಚಲಿತರಂತೂ ಆಗಿಲ್ಲ. ಅವರ ವರ್ಕಿಂಗ್ ಸ್ಟೈಲ್ ಹಾಗೆ ಕಂಟಿನ್ಯೂ ಆಗ್ತಾ ಇದೆ. ಎಷ್ಟೋ ಕಟ್ಟಡಗಳು ಅಕ್ರಮವಾಗಿ ಕುಕ್ರೇಲ್ ನದಿಯ ಮೇಲೆ ನಿರ್ಮಾಣವಾಗಿತ್ತು. ಸೊ ಹೀಗಾಗಿ ನದಿಯ ಜಾಗವನ್ನ ಆಕ್ರಮಿಸಿಕೊಂಡಂತಹ ಕಟ್ಟಡಗಳಿಗೆ ಯೋಗಿ ಅವರ JCBಗಳು ಉತ್ತರವನ್ನ ಕೊಟ್ಟಿದೆ. ಇನ್ಫ್ಯಾಕ್ಟ್ ಕುಕ್ರೇಲ್ ನದಿ ತುಂಬಾ ಅದ್ಭುತವಾದಂತಹ ನದಿ ಮತ್ತು ಅದರ ಸೌಂದರ್ಯೀಕರಣವನ್ನ ಹೆಚ್ಚುಗೊಳಿಸುವಂತಹ ಕಾರಣಕ್ಕಾಗಿ ಅಕ್ಬರ್ ನಗರದಲ್ಲಿರುವಂತಹ ಈ ಅಕ್ರಮ ಕಟ್ಟಡಗಳನ್ನ ನೆಲಸಮಗೊಳಿಸುವಂತಹ ಕೆಲಸ ಆಯಿತು. LDA ಧ್ವಂಸಕ್ಕೆ ಆದೇಶವನ್ನ ಕೂಡ ಕೊಡ್ತು. ಆದ್ರೂ ಜನ ಮನೆ ಖಾಲಿ ಮಾಡಿರ್ಲಿಲ್ಲ, ಅದು ತಮ್ಮದೇ ಜಾಗ ಅಂತ ಹೇಳಿ ವಾದ ಮಾಡೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಕೋರ್ಟ್ ಮೊರೆ ಕೂಡ ಹೋದ್ರು. ಆದ್ರೆ ಕೋರ್ಟ್ನಲ್ಲೂ ಕೂಡ ಇದು ಅಕ್ರಮವಾಗಿ ಕಟ್ಟಿರುವಂತಹ ಕಟ್ಟಡಗಳು, ಹಾಗಾಗಿ LDA ಆದೇಶ ಸರಿ ಇದೆ ಅನ್ನುವಂಥದ್ದನ್ನ ಕೋರ್ಟ್ ಕೂಡ ಪ್ರತಿಪಾದಿಸಿತ್ತು ಮತ್ತು ಸುಪ್ರೀಂ ಕೋರ್ಟ್ಗೂ ಕೂಡ ಕೇಸ್ ಹೋಯಿತು. ಆದರೂ ಕೂಡ ಜನ ಮನೆಯನ್ನ ಖಾಲಿ ಮಾಡಿರಲಿಲ್ಲ. ಹೀಗಾಗಿ ಯೋಗಿ ಅವರ ಜೆಸಿಬಿಗಳು ಗರ್ಜಿಸೋದಕ್ಕೆ ಶುರು ಮಾಡ್ತು. ಜೂನ್ 10ನೇ ತಾರೀಕಿಂದ ಕಾರ್ಯಾಚರಣೆ ಆರಂಭ ಆಯಿತು. ಜೂನ್ 18ರವರೆಗೂ ಕೂಡ ಈ ಅಕ್ರಮ ಕಟ್ಟಡಗಳ ತೆರವು ಕಾರ್ಯ ಅತ್ಯದ್ಭುತವಾಗಿ ನಡೀತು. 1100ಕ್ಕೂ ಹೆಚ್ಚು ಮನೆಗಳು ಮತ್ತು 101 ಕಮರ್ಷಿಯಲ್ ಕಟ್ಟಡಗಳನ್ನ ನೆಲಸಮಗೊಳಿಸಲಾಯಿತು. ಹಾಗಿದ್ರೆ ಕುಕ್ರೇಲ್ ನದಿ ಮತ್ತು ರಾಜಕಾಲುವೆ ಬಫರ್ ಝೋನ್ ಅಲ್ಲಿ ಮನೆಯನ್ನ ನಿರ್ಮಾಣ ಮಾಡುವಂತಿಲ್ಲ. ಸೊ ಹಾಗಾಗಿ ಅಕ್ಬರ್ ನಗರದಲ್ಲಿದ್ದಂತಹ ಬಹುತೇಕ 1100ಕ್ಕೂ ಹೆಚ್ಚು ಮನೆಗಳು ಏನಿತ್ತು, 101 ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಅವೆಲ್ಲವೂ ಕೂಡ ಅಕ್ರಮವಾಗಿ ನಿರ್ಮಿಸಲಾಗಿತ್ತು. ಸೊ ಇದನ್ನ ಮಾರ್ಕೌಟ್ ಮಾಡಿ ಎಲೆಕ್ಷನ್ ಆದ ಕೂಡಲೇ ನೆಲಸಮಗೊಳಿಸಲಾಗಿರೋದು. ಸೊ ಒಟ್ಟಾರೆಯಾಗಿ yogi adityanath ಅವರ ಈ ಕಠಿಣ ನಿರ್ಧಾರಗಳು ಯುಪಿಯನ್ನ ಸುಂದರೀಕರಣಗೊಳಿಸುವಂತಹ ನಿಟ್ಟಿನಲ್ಲಿ ತೆಗೆದುಕೊಳ್ಳಲಾಗ್ತಾ ಇರುವಂತಹ ನಿರ್ಧಾರಗಳೇ ಹೊರತು ಯಾವುದೇ ರಾಜಕೀಯ ದುರುದ್ದೇಶಪೂರಿತವಲ್ಲ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.